300 ಬುಕ್ಕಿಂದ ನಾವು ಅದನ್ನು ಶುರು ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು. ಇವಾಗ 2 ಲಕ್ಷ ಬುಕ್ಸು, ಇವತ್ತಿನ ದಿನ 2 ಲಕ್ಷ ಬುಕ್ಸ್ ಕೊಡ್ತಾ ಇದ್ದಾರೆ. ನಮ್ಮಿಂದ ಏನಾದರೂ ಸಹಾಯ ಮಾಡಬೇಕು ಅನ್ನೋ ರೀತಿಯಲ್ಲಿ ಮೊದಲಿನಿಂದನೂ ಸಹ ಇದು ಮಾಡ್ಕೊಂಬಂದಿದ್ದಾರೆ. ಇದು ಹೀಗೆ ಮುಂದುವರಿಯುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಈಗ 2 ಲಕ್ಷ ಹಂಚ್ತಾ ಇದ್ದೀರಾ.
ನಾವು ರಕ್ಷಾ ಫೌಂಡೇಶನಿಂದ ನೀವು 1 ಲಕ್ಷ ಅಂತಿದ್ರೆ ಕರೆಕ್ಷನ್ ಮಾಡ್ಕೊಳ್ಳಿ. 300 ಬುಕ್ಕಿಂದ ನಾವು ಅದನ್ನು ಶುರು ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು. ಇವಾಗ 2 ಲಕ್ಷ ಬುಕ್ಸು, ಇವತ್ತಿನ ದಿನ 2 ಲಕ್ಷ ಬುಕ್ಸ್ ಕೊಡ್ತಾ ಇದ್ದಾರೆ. ಅದು ನಿಮಗೆ ಶಾಲೆಗಳು ಸರ್ ಹೇಳಿದ್ದಾರೆ, ಇಲ್ಲಿ ಬೆಂಗಳೂರಲ್ಲಿ ಜಯನಗರದಲ್ಲಿ ಕೊಡುವಂಥ ಶಾಲೆ ಒಂದು 45 ಅಥವಾ 60 ಶಾಲೆಗಳಿಗೆ ಕೊಡ್ತಾ ಇದ್ದಾರೆ. ಅದು ಬಿಟ್ಟು ನೀವು ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೂ ಸಹ ಕೊಡ್ತಾ ಇದ್ದಾರೆ. ನಿನ್ನೆ ದಿನ ಲಲಿತಾ ಸಹಸ್ರನಾಮ ಒಂದು 4,500-5,000 ಜನ ತನಕ ಪೂಜೆ ಮಾಡಿಸಿ, ಆ ಲಲಿತಾ ಸಹಸ್ರನಾಮ ಗುರುಗಳು ಮಂತ್ರಾಲಯದಿಂದ ಸುಬೇಂದ್ರ ಗುರುಗಳು ಬಂದಿದ್ದರು, ಅವ್ರ ಹತ್ರ ಸಹ ಆಶೀರ್ವಚನ ಕೊಡಿಸಿದ್ದೀವಿ. ಈ ಕಾರ್ಯಕ್ರಮ ಮಾಡೋದ್ರಲ್ಲಿ ಒಂದು ಖುಷಿ ಕೊಡುತ್ತೆ. ಹಾಗೂ ರಕ್ಷಾ ಫೌಂಡೇಶನ್ ಕಾರ್ಯಕ್ರಮ ಅಂತ ಬಂದಾಗ ಮಕ್ಕಳಿಗೆ ಬಡತನದಲ್ಲಿರ್ತಾರೆ, ನಮ್ಮಿಂದ ಏನಾದರೂ ಸಹಾಯ ಮಾಡಬೇಕು ಅನ್ನೋ ರೀತಿಯಲ್ಲಿ ಮೊದಲಿನಿಂದನೂ ಸಹ ಇದು ಮಾಡ್ಕೊಂಬಂದಿದ್ದಾರೆ. ಇದು ಹೀಗೆ ಮುಂದುವರಿಯುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ನೆಕ್ಸ್ಟ್ BBMP ಚುನಾವಣೆಗೆ ತಾವು ಸ್ಪರ್ಧಿಸ್ತೀರಾ ಹೆಂಗೆ ಮೇಡಮ್?
ಅದನ್ನು ಈಗಲೇ ಹೇಳೋಕ್ಕಾಗಲ್ಲ, ಆ ಸಮಯ ಬಂದಾಗ ನೋಡೋಣ, ಯಾರಿಗೇನು ಕೊಡ್ತಾರೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದು ಹಿರಿಯರು, ನಮ್ಮ ಪಕ್ಷದಲ್ಲಿ ಹಿರಿಯರು ಏನು ನಿರ್ಧಾರ ಮಾಡ್ತಾರೆ ಅದ್ರ ಪ್ರಕಾರ ಹೋಗ್ತೀವಿ. ನನ್ನಲ್ಲಿ ಆ ಅಪೇಕ್ಷೆ ಇಲ್ಲ, ನಿಲ್ಲಬೇಕು ಅನ್ನೋ ಅಪೇಕ್ಷೆ ಎಲ್ಲೂ ಇಲ್ಲ, ನನ್ನಲ್ಲೂ ಇಲ್ಲ ಸಹ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಕಾರ್ಯಕ್ರಮಕ್ಕೆ 3 ದಿನದಿಂದ ಓಡಾಡಿದಂತಹ ನಮ್ಮ ಜಯನಗರದ ಕಾರ್ಯಕರ್ತ ಬಂಧುಗಳು ಹಾಗೂ ನಮ್ಮ ಕುಟುಂಬದಿಂದ ANP ಟ್ರಾವೆಲ್ಸಿಂದ ಮತ್ತು ಎಲ್ಲ ನಮ್ಮ ಮಹಿಳಾ ಟೀಮು ತುಂಬ ವರ್ಕ್ ಮಾಡಿದ್ದಾರೆ. ಒಂದು ತಿಂಗಳಿಂದ ಇದು 4,500-5,000 ಜನಕ್ಕೆ ನಾವು ನಿನ್ನೆ ಲಲಿತಾ ಸಹಸ್ರನಾಮ ಮಾಡಬೇಕು ಅಂದರೆ ಅದು ಸಣ್ಣ ಕೆಲಸ ಅಲ್ಲ, ಹಾಗಾಗಿ ದೊಡ್ಡ ಜವಾಬ್ದಾರಿ. ಹಾಗಾಗಿ ನಿನ್ನೆ ಇವತ್ತು ಎಲ್ಲರೂ ಸೇರಿ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.